Hi hello friends, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಮಂಗಳವಾರ, ಮಂಗಳವಾರದ ಶುಭಾಶಯಗಳು ಎಲ್ಲರಿಗೂ ಕೂಡ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ದೇವರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಅದಕ್ಕಿಂತ ಮುಂಚೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ. ಹಾಗೆ ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿರ್ಬೋದು ನನಗೆ ಗೊತ್ತಿಲ್ಲ, ನಿಮ್ಗೇನು ಗೊತ್ತಿರುತ್ತೆ ಅಲ್ವಾ? ಗೊತ್ತಿಲ್ಲ ಏನೇನು ಆಗುತ್ತೆ ಅಂತ ಇವತ್ತಿನ ಬ್ಲಾಗಲ್ಲಿ ನೋಡೋಣ. ನಮ್ಮನೆಯವ್ರು ಊರಿಂದ ಬಂದರು, ಏನು ತೊಗೊಂಬಂದಿದ್ದಾರೆ ಗೊತ್ತಾ? ಆಳ್ವಿ ತೊಗೊಂಬಂದಿದ್ದಾರೆ. ಆಳ್ವಿ ನಮಗೆ ಊರಲ್ಲಿ ಇಲ್ಲಿ ಸಿಗ್ತಾ ಇರಲಿಲ್ಲ, ಹುಡುಕಿದೀವಿ ಸಿಕ್ಕಿಲ್ಲ. ಆಳ್ವಿ ಅಂದರೆ ಇಲ್ಲಿ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ ನಮಗೆ ಇಲ್ಲಿ ಆಳ್ವಿಗೆ. ಹಾಗಾಗಿ ನಮಗೆ ಸಿಕ್ಕಿಲ್ಲ, ಊರಿಂದ ತೊಗೊಂಬಂದಿದ್ರು. 1/4 kg 100 ರೂಪಾಯಿ ಅಂತೆ ಆಳ್ವಿ. ಅಂದ್ರೆ kg 400 ರೂಪಾಯಿ kg. ಇದು 1/4 kg ಸಾಕು, ಯಾಕಂದರೆ ಒಂದೇ ಸ್ಪೂನ್ ಕುದಿಸೋಕಿರುತ್ತೆ. ಇದ್ರ ರೆಸಿಪಿ ಹಾಕ್ತೀನಿ ನಾನು. ಇದು ತುಂಬ ಒಳ್ಳೆಯದು ಈ ಚಳಿಗಾಲಕ್ಕೆ. ಬ್ರೆಡ್ಡು ಊರಿಂದಲ್ಲ, ಬೆಂಗಳೂರಿಂದ, ಬೆಂಗಳೂರಲ್ಲಿ ಬ್ರೆಡ್ ಏನಕ್ಕಪ್ಪ ಅಂದರೆ ಬರ್ಗರ್ ಮಾಡ್ಬೇಕಂತೆ ಬಾಗಿನ್ಗೆ. ಮೊನ್ನೆ ನೋಡಿದ್ರೆಲ್ಲ ವಿಡಿಯೋದಾಗ ಹೆಂಗೆ ಮಾಡಿದ್ಲು. ಹಾಗೆ ಒಂದು ಚೀಲು ಮಂಡಾಳ ಅಂದ್ರೆ, ಮಂಡಾಳ ಅಂದ್ರೆ ನಿಮ್ಗೆ ಅರ್ಥ ಆಗಿಲ್ಲ ಅಲ್ಲ, ಅಂದ್ರೆ ಅಂತೀರಿ ನೀವು ಅಲ್ವಾ? ಮಂಡಾಳ ಅಂದ್ರೆ ಮಂಡಾಳ ಅಂದ್ರೆ ಮಂಡಾಳ ಅಂದ್ರೆ ಇದು ಕಡಲೆಪುರಿ ಮೂಟೆ ನೋಡ್ರಿ. ಒಂದು ಮೂಟೆ ತೊಗೊಂಬಂದಾರೆ. ಯಾಕಂದ್ರೆ ನಮ್ಮ ಚೋಡ ಭಾಳ ಖರ್ಚಾಗ್ತಾವ ನಮ್ಮ ಮನ್ಯಾಗ. ಸಿದ್ಧಾರ್ಥ ಕಟ್ಟೋದಕ್ಕಾಗಲಿ ಇವ್ರಿಗೆ ತಿನ್ನೋಕ್ಕಾಗಲಿ ಮನ್ಯಾಗ ಮಾಡಲೇಬೇಕು. ತೊಗೊಂಬಂದಾರ ಅಷ್ಟೇ, ಇನ್ನೇನೂ ತೊಗೊಂಬಂದಿಲ್ಲ. ನಾನು ಏನೇನೋ ಅಂದ್ಕೊಂಡಿದ್ದೆ, ಏನೋ ತೊಗೊಂಬರ್ತಾರೆ ಏನೇನೋ ತೊಗೊಂಬರ್ತಾರೆ ಅಂತ. ಏನೂ ತಂದಿಲ್ಲ ಫ್ರೆಂಡ್ಸ್, ಬರೀ ಖಾಲಿ ಬಂದು ತೊಗೊಂಬಂದವ್ರೆ. ಏನು ಮಾಡೋದು, ಬೇಜಾರಾಯ್ತು. ಏನು ಒಂಥರ ಖುಷಿ ಇರುತ್ತಲ್ವ ಊರಿಂದ ಬಂದಾಗ ಏನಾದರೂ ತೊಗೊಂಬಂದರೆ. ಅದು ಚಿಕ್ಕ ವಯಸ್ಸಿಂದ ರೂಢಿ ಇದೆ ನನಗೆ, ಊರಿಂದ ಯಾರಾದರೂ ಬಂದ್ಬಿಟ್ರೆ ಏನಾದರೂ ತೊಗೊಂಬರ್ತಾರೆ ಅಂತ. ಗೊತ್ತಿಲ್ಲ ಅದೇನು ಅಂತ, ಚಿಕ್ಕ ವಯಸ್ಸಿಂದ ಹಂಗೆ ನನಗೆ ಅದೊಂಥರ ಖುಷಿ ನನಗೆ. ನಿಮಗೂ ಎಲ್ಲರೂ ಹೆಂಗೆ ಅನಿಸುತ್ತಾ ನೋಡೋಣ, ಯಾರಿಗೆಲ್ಲ ಆ ಥರ ಅನಿಸುತ್ತೆ ಕಮೆಂಟ್ ಮಾಡಿ. ಮತ್ತು ಮನೇಲಿ ಎಷ್ಟೇ ಇರಲಿ, ಅಂದರೆ ಊರಿಂದ ಒಂದು ಬುತ್ತಿ ತೊಗೊಂಬರ್ಲಿ, ಒಂದು ಏನಾದರೂ ತಿಂಡಿ ತೊಗೊಂಬರ್ಲಿ, ಅದು ತುಂಬ ಇಷ್ಟ ಆಗುತ್ತೆ. ಅದೇನಂತ ಗೊತ್ತಿಲ್ಲ.
ಮತ್ತು ಏನು ಕೆಲಸ ಅಂತೀರಾ? ನಾಷ್ಟ ಮಾಡಬೇಕು ಫ್ರೆಂಡ್ಸ್. ಏನು ನಾಷ್ಟ ಮಾಡೋದು? ದಮ್ಮ ರವದು ಉಪ್ಪಿಟ್ಟು ಮಾಡ್ತೀನಿ ನಾ ಇವತ್ತು. ಉಪ್ಪಿಟ್ಟು ನಮ್ಮ ಫ್ರೆಂಡಿಗೆ ಫೇವ್ರೇಟ್, ಅದು ಫೇಮಸ್, ಅವರಿಗೆ ಅಂತಲೇ ಹೆಸರಿಟ್ಟಿದ್ದು ಉಪ್ಪಿಟ್ಟಿಗೆ. ಉಪ್ಪಿಟ್ಟು ಹೆಸರೇ ಅವ್ರಿಗೆ ಇಟ್ಬಿಟ್ಟಿದ್ದೀವಿ ನಮ್ಮ ಫ್ರೆಂಡ್ಗೆ. ಏನಂತೀರಾ, ಆ ಉಪ್ಪಿಟ್ಟಿಲ್ಲ ಅಂದರೆ ಅವತ್ತು ಊಟನೇ ಮಾಡಲ್ಲ ಅವರು. ಅಷ್ಟು ಉಪ್ಪಿಟ್ಟು ಅಂದ್ರೆ ಅಷ್ಟು ಇಷ್ಟ, ಅಷ್ಟು ಪ್ರೀತಿ, ಅಬ್ಬಾ ಹೇಳೋಕ್ಕಾಗಲ್ಲ, ಅದು ವರ್ಣಿಸೋಕ್ಕಾಗಲ್ಲ, ಅಷ್ಟು ಇಷ್ಟ ಅವ್ರಿಗೆ ಉಪ್ಪಿಟ್ಟು ಅಂದರೆ. ಅವ್ರ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ. ದಪ್ರವ ಅಂದರೆ ಮೊನ್ನೆ ನಾನು ಚಚ್ಕ ಮಾಡಿದ್ನಲ್ಲ, ವೀರಭದ್ರ ಕಾಣಿಸುತ್ತೆ. ಉಪ್ಪಿಟ್ಟು ಮಾಡೋದು ತೋರಿಸ್ತೀನಲ್ವಾ. ಇದು ಒಡೆಸಿರುವಂಥ ಗೋಧಿ ರವೆ ಉಪ್ಪಿಟ್ಟು ಮಾತ್ರ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ. ತಿಂದ ಮೇಲೆ ನನ್ನ ಹೊಟ್ಟಿನ ಸರಿದಲ್ರಿ, ಅದಕ್ಕೆ ನಾನು ಉಪ್ಪಿಟ್ಟು ತಿನ್ನಲ್ರಿ. ಇದ್ರದ್ದು ಉಪ್ಪಿಟ್ಟು ಇಷ್ಟ ನನಗೆ ಇಷ್ಟ, ಆದರೆ ಸ್ವಲ್ಪ ಸ್ವಲ್ಪ ಇಷ್ಟ ಉಪ್ಪಿಟ್ಟು. ನಮ್ಮ ಫ್ರೆಂಡಿಗೆ ಹೋಲಿಸ್ಕೊಂಡ್ರೆ ನನಗೆ ಸ್ವಲ್ಪ ಸ್ವಲ್ಪ ಇಷ್ಟ, ಅವ್ರಿಗೆ ಜಾಸ್ತಿ ಇಷ್ಟ. ಅದಕ್ಕೆ ನನಗೆ ಸಣ್ಣ ರವದ ಉಪ್ಪಿಟ್ಟು ಇಷ್ಟ. ಸಣ್ಣ ರವದ ಉಪ್ಪಿಟ್ಟು ಕಡಲೆ ಬ್ಯಾಳಿ, ತೊಗರಿ ಬ್ಯಾಳಿ, ಕೊತ್ತಂಬರಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡಿದ್ರು ಏನಂತೀರಿ ಉಪ್ಪಿಟ್ಟು, ವಾವ್ ಅನ್ಬೇಕು. ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಾಜುಕ್ ಒಂದಿಟ್ಟು ಉಪ್ಪಿನಕಾಯಿ ಇಟ್ಕೊಂಡು ತಿಂತಾ ಇದ್ರ ಆಹಾ, ಆ ಥರ. ದೀಪ ಹಚ್ಚಿದಾಗೈತಿ, ಬಾಗಿಲು ಮುಂದೆ ರಂಗೋಲಿ ಹಾಕಿದಾಗೈತಿ, ಬಾಗಿಲು ಮುಚ್ಚೈತಿ, ಸಿಕ್ಕಾಪಟ್ಟೆ ಥಂಡಿ ಐತಿ. ಬಾಗಿಲು ತೆಗೆದ್ರೆ ಬಸ್ ಅಂತ ಥಂಡಿ ಬರಾಕತ್ತೈತಿ. ನಾನಂತೂ ಬಾಗಿಲು ತೆಗಿಲ್ಲ, ಕಂಡಪಟ್ಟೆ ಥಂಡಿ ಆಗತ್ತದ. ಮೊನ್ನೆ ಎಲ್ಲ ಥಂಡಿ ಇರಲಿಲ್ಲ, ಈಗ 2 ದಿವಸದಾಗ ಥಂಡಿ ಹೆಂಗಂದ್ರೆ ನೀರು ಉಗ್ದಂಗೆ ಆಗತ್ತೈತಿ, ಅಷ್ಟು ಥಂಡಿ ಬರತ್ತದ. ಗಾಳಿನ ಬಂದಿಲ್ಲ, ಕಣ್ಣಾಗ ಏನಾದಿತ್ತು ಇದಕ್ಕೆ ಅಂತಾರೆ ಓವರ್ ಆ್ಯಕ್ಟಿಂಗ್ ಫ್ರೆಂಡ್ಸ್. ಮತ್ತು ನಾನು ಉಪ್ಪಿಟ್ಟು ಮಾಡ್ತೀನಿ, ಉಪ್ಪಿಟ್ಟು ಮಾಡಿ ಆಮೇಲೆ ಸಿಗ್ತೀನಿ. 2 ದಿವಸ ವಿಡಿಯೋದಲ್ಲಿ ಆಮೇಲೆ ಸಿಗ್ತೀನಿ, ಆಮೇಲೆ ಸಿಗ್ತೀನಿ ಅಂದ್ರೆ ಸಿಕ್ಕೇ ಇಲ್ಲ, ಎಲ್ಲ ಕಳೆದೋಗ್ಬಿಟ್ಟಿದ್ದೆ. ಇವತ್ತಾದರೂ ಸಿಗ್ತೀನ ಕಳೆದೋಗ್ತೀನ ನೋಡ್ತೀನಿ ಫ್ರೆಂಡ್ಸ್, ಗೊತ್ತಿಲ್ಲ ಫ್ರೆಂಡ್ಸ್ ಏನಾಗುತ್ತೆ ಫ್ರೆಂಡ್ಸ್. ಮನೇಲಿ ಯಾರಿಲ್ಲ ಅಂದರೆ ತುಂಬ ಬೋರ್ ಹೊಡಿಯುತ್ತಲ್ವ. ಆ ಪಾಪು ಬರುತ್ತಲ್ವ, ಪಾಪು ಬಂದಮೇಲೆ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ನಮಗೆ ಅದ್ರ ಜೊತೆಲಿ. ಆಮೇಲೆ ಬರ್ತಾರೆ 9 ಗಂಟೆ ಮೇಲೆ ಬರ್ತಾರೆ. ಆಮೇಲೆ ಸ್ವಲ್ಪ ಅವನ ಹತ್ರ ಆಟ ಆಡೋದು.
ಇವತ್ತು ನಮ್ಮ ಮನೇಲಿ ಹೋಳಿಗೆ ಊಟ. ಹೋಳಿಗೆ ಊಟ ಯಾಕಂತ ನಿಮಗೆ ಗೊತ್ತಾ ಫ್ರೆಂಡ್ಸ್? ಗೊತ್ತಿಲ್ವಲ್ವ? ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ನಮ್ಮ ಮನೆಗೆ ಯಾರು ಬಂದಿದ್ದಾರಂತ ನನಗೆ ಅದಕ್ಕೋಸ್ಕರ ಹೋಳಿಗೆ ಮಾಡಿದ್ದೇನೆ, ಹಪ್ಪಳ, ಕೋಸಂಬರಿ, ಇಷ್ಟೆಲ್ಲ ಅಡುಗೆ ಮಾಡಿದ್ದೇನೆ ನಮ್ಮ ಫ್ರೆಂಡ್ ಬರ್ತಾರೆ ಅಂತ. ನೋಡಿ, ಎಲ್ಲ ಮಾಡಿ ಊಟ ಆಗಿದೆ. ಇವಾಗ ನಮ್ಮ ಫ್ರೆಂಡ್ ಯಾರು ಬಂದಿದ್ದಾರೆ, ಅವ್ರು ಯಾರು ಅಂತ ನಾನು ನಿಮಗೆಲ್ಲ ತೋರಿಸ್ತೀನಿ. ನೋಡಿ, ಏನೆಲ್ಲ ಇದೆ ಅಡುಗೆ ಇವತ್ತು. ಊಟ ಸೂಪರಾಗಿತ್ತು, ಹಬ್ಬದ ಊಟ ತುಂಬಾ ಇಷ್ಟ ಆಯಿತು, ಹಾಗೆ ತುಂಬಾ ಖುಷಿ ಆಯಿತು. ಬನ್ನಿ, ನಿಮಗೆ ನಮ್ಮ ಫ್ರೆಂಡ್ ಪರಿಚಯ ಮಾಡಿಕೊಡ್ತೀನಿ. ನಮ್ಮ ಫ್ರೆಂಡ್ ಯಾರು ಅಂತ ನಾನು ನಿಮಗೆ ತೋರಿಸ್ತೀನಿ. ತುಂಬ ದಿನಗಳಾದ ನಂತರ ನೋಡ್ತಾಯಿದ್ದೀನಿ.
ಫ್ರೆಂಡ್ಸ್, ತುಂಬ ಕೆಲಸ ಆಯ್ತು. ಇಷ್ಟೊತ್ತು ಎಲ್ಲ ಕೆಲಸ ಮಾಡಿದೆ ಆಯಿತು. ನಮ್ಮ ಮನೆಗೆ ಯಾರೋ ಬಂದಿದ್ದಾರೆ, ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ. ಅವ್ರು ಯಾರು ಏನು ಅಂತ ಆಮೇಲೆ ಹೇಳ್ತೀನಿ. ಫ್ರೆಂಡು
ಸಣ್ಣ ಕಾಣ್ತೈತೆ, ದಪ್ಪ
ಇವರೇ ನಮ್ಮ ಫ್ರೆಂಡ್ಸು, ಝಾನ್ಸಿ ಫ್ರೆಂಡು.
ಹಾಯ್
ಹಾಯ್.
ನೋಡು, ಅವ್ರು ಆಯ್ ಮಾಡ್ತಾರೆ, ನೀನು ಮಾಡ್ತಲ್ವಲ್ಲೇ. ನೀನು ಯಾವ್ಯಾವ ಫ್ರೆಂಡು ನೀನು?
ಒಂದ್ ಲಿಂಕ್ ಹೇಳ್ತೀನಿ, ಹಾಯ್ ಅಂದ್ಬಿಟ್ರೆ ನಾನು ಏನ್ ಮಾಡೋದು?
ಹ್ಞೂ, ಮತ್ತೆ ನೋಡು, ಅವ್ರಿಗೆ ಎಲ್ಲ ಗೊತ್ತು. ಯಪ್ಪ ದೇವ್ರೆ.
ಹೌದಾ, ಹೆಂಗ್ ಸ್ಕೋರ್ ಮಾಡ್ತೀಯ?
ಹಾ ನೋಡು, ಅವರೇ ಹೇಳ್ಬಿಟ್ರು, ನೀನು ಹೇಳಲ್ಲ.
ಅಲ್ಲ ಕಣೆ, ಇವ್ರು ಏನ್ ಸಡನ್ ಹಾಯ್ ಅಂತಾರಂತ ನಂಗೆ ಗೊತ್ತಾ? ನನ್ ಫ್ರೆಂಡ್ ಅಂದಿದ್ದು ನೋಡ್ತಾ ಇದ್ರೆ ಅವ್ರು ಹಾಯ್ ಅಂತವ್ರೆ.
ಹಂಗೆ ಇರುತ್ತೆ ಅದು. ಯಪ್ಪ ಯಪ್ಪ,
ಇನ್ನೇನು
ಭಲೇ ಹುಷಾರ್ ಬಿಡ.
ಇದು ತುಂಬ ಇನ್ನೂ ತಿದ್ದಬೇಕಿದನ್ನ.
ಇದ್ರೆ ಒಂದ್ ಇದನ್ನ ಇಟ್ಕೊಂಡು
ಪೆನ್ಸಿಲ್ ಥರ ಇನ್ನೂ ಶಾರ್ಪ್ ಮಾಡ್ತಾನೆ ಇರಬೇಕು. ಎಷ್ಟು ಶಾರ್ಪ್ ಮಾಡೋದು ನಿನ್ನ ಇನ್ನು?
ಇನ್ನ ಆಗ್ಬೇಕಮ್ಮ. ನಾನು ಇವಾಗಿನ್ನ ಟ್ರೈನಿಂಗ್ ಅಲ್ಲಿ ಇದ್ದೀನಿ,
ಇನ್ನು ಚಿಕ್ಕದ,
ಇನ್ನ ಬೆಳಿಬೇಕು.
ಇನ್ನ ಬೆಳಿಬೇಕು. ಅದಕ್ಕೆ ಕಡಲೆಬೇಳೆ ತಿನ್ನು.
ಬೆಳಿಯಕ ಕಡಲೆಬೇಳೆ ತಿಂದ್ರೆ ಬೆಳಿತಾರೇನೋ?
ಡೈಲಿ.
ಏನ್ ಕಾಂಪ್ಲೇನ್ ಕುಡಿದ್ರೆ ಬೆಳಿತಾರಂತ ಕೇಳ್ಪಟ್ಟೆ.
ಕಾಂಪ್ಲೇನಲ್ಲಿ ಏನು ಹಾಕ್ತಾರೆ? ಈ ಗೋಧಿ ಹಿಟ್ಟಿಂದು ಜೋಳದ ಹಿಟ್ಟಿನ ಮೇಲೆ ಬರುತ್ತಲ್ಲ, ಅದು ಸೋಸಿದ ತಕ್ಷಣ ಅದನ್ನೇ ಮಾಡೋದು, ಅದನ್ನೇ ಮಾಡೋದು ಅವರು.
ಈ ಮಾತನ್ನ ಕಂಪನಿ ಅವ್ರು ಕೇಳಿಸ್ಕೊಂಡ್ರೆ ಬೇಜಾರ್ ಬೀಳ್ತಾರೆ ಕಣೆ.
ನೋಡ್ದ, 9 ತಿಂಗಳು ನೋಡು, ನಾ ಹಿಂಗಿದ್ದೀನಿ, ನನ್ ಗಂಡ ನೋಡು ಹಿಂಗ್ ನೋಡ್ಕೊಂತ ಇದ್ದಾನೆ.
ಇವಾಗ್ಲೇ ಮತ್ತೆ ನೋಡ್ತಾ ಇರೋದು.
ನಾನೆಲ್ಲ ಮಾಡ್ತಾ ಇದ್ದೀನಿ.
9 ತಿಂಗಳು ಇವಾಗ ಹಿಂಗಿದ್ದೆ, ಇವಾಗ ಹಿಂಗಾಗಿದ್ದೀನಿ ಅಂತಂದಿದೆ.
ನಿಜವಾಗ್ಲೂ 9 ತಿಂಗಳಲ್ಲಿ ಎಲ್ಲಿ ಬಂದೇ ಇಲ್ಲ. ಇವಾಗೆ ಫಸ್ಟು ಮದುವೆಗೆ ಬಂದಿದ್ದು, ವಾಪಸ್ ಬಂದೇ ಇಲ್ಲ ನಾನು ನಿನ್ನ ಕಡೆ.
ಮದ್ವೆಗ್ ಬಂದಿದ್ದು. ಹಾ, ಅದೇ ಇವಾಗ್ಲೇ ನೋಡ್ತಾ ಇರೋದು.
ನೀನೂ ಬಂದಿಲ್ಲ. ಹಾಂ, ಬದಲಾವಣೆ ಏನೂ ಆಗಿಲ್ಲ ಬಿಡು.
ಹಾ, ತಲೆ ಮಾತ್ರ ದೊಡ್ಡದು, ತಲೆ
ತುಂಬಾ ಆಗಿದೆ.
ಇಲ್ಲ, ತಲೆ ಒಂದೇ ದೊಡ್ಡದಾಗಿರೋದು, ನಂತರ ಮುಖ ಮಾತ್ರ ದೊಡ್ಡದಾಗಿರೋದು.
ದೊಡ್ಡದಾಗ್ಬಿಟ್ಟಿದೆ ಅಂತ ಹೇಳ್ತಿದ್ದೆ. ನನ್ ಗಂಡ ನನ್ನ ಕಾಲು ಎಳಿತಾನೋ ಇಲ್ಲ ಒಳ್ಳೇದು ಹೇಳ್ತಾನೋ ನನ್ಗೆ ಗೊತ್ತಾಯ್ತಾ ಇಲ್ಲ.
ಎರಡೂ ಆಗಿರ್ಬೇಕು, ಹೊಗಳಿರ್ಬೇಕು, ಹಂಗೆ ಕಾಲು ಎಳ್ದಿರ್ಬೇಕು.
ಹಾ, ಒಂದೊಂದ್ ಟೈಮ್ ಇಲ್ಲಮ್ಮ ಸಣ್ಣನೇ ಇದೆಯಾ ಅಂತೆ, ಒಂದೊಂದ್ ಟೈಮ್ ಇಲ್ಲ ನೀನ್ ದಪ್ಪ ಆಗಿದ್ಯಾ ಅಂತೀಯ.
ಏ, ರೆಕಾರ್ಡ್ ಆಗ್ತಿದ್ದ.
ಹೌದು,
ಆದ್ಮೇಲೆ ನೀವೇ ಉಪ್ಪು ಖಾರ ಹುಳಿ ಎಲ್ಲ ಹಾಕ್ತಿಯಲ್ಲ, ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಎಲ್ಲ ಮಾಡಿ ಇಕ್ಕು.
ಅದನ್ನು ಮಾಡ್ತಾ ಇದ್ದೀನಿ. ಬಾಯ್.
ಫ್ರೆಂಡು ನೋಡಿ, ಅವರು ನಮ್ ಅವ್ರ ಫ್ರೆಂಡ್
ಅವಾಗ ಇನ್ನ ನಿನ್ ಚಾನೆಲ್ಗೆ ಸಬ್ಸ್ಕ್ರೈಬ್ ನೋಡಿ. ನಮ್ ಫ್ರೆಂಡ್ ನನ್ಗೆ ಸ್ಯಾರಿ ಕೊಟ್ರು,
ಏ, ನಾನು ಹೇಳ್ತಿಲ್ಲ, ಇವ್ರ ಪಕ್ಕ ಯೂಟ್ಯೂಬರ್ ಆಗ್ತಾರೆ, ನೀನು ಅವ್ರ ಕೈಯಲ್ಲಿ ಫೋನ್ ಕೊಟ್ಬಿಡು.
ಅವ್ರು ಹಾಕಿದ್ರು, ನನ್ ಸ್ಯಾರಿ ಕೊಟ್ಟಾರೆ, ತುಂಬಾ ಇಷ್ಟ ಆಯ್ತು, ತುಂಬಾ ಖುಷಿ ಆಯ್ತು ನಮ್ ಫ್ರೆಂಡ್ ನ ನೋಡಿದ್ಕೆ.
ಹಾಂ, ಅಲ್ಲ ಒಂದು
ತುಂಬಾ ದಿವಸದಿಂದ ಮೀಟ್ ಮಾಡಿದ್ದಿಲ್ಲ, ಇವಾಗ ಮಾಡ್ದೆ, ಖುಷಿ ಆಯ್ತು.
ಪಾಠ ಹೇಳ್ತಾ ಇದೀಯಾ?
ಇಲ್ಲ ನೋಡಿ ಹೆಂಗ್ ಮಾಡ್ತಾರೆ. ಏ, ಇನ್ನೂ ಮತ್ತೆ ವಿಡಿಯೋ ಮಾಡ್ತಾ ಇದೀರ ಬರತ್ತೆ.
ಹೋಗೋದ ಈಗ ಹಿಂಗೆ ಬರೋದು, ಹಿಂಗೆ ಹೋಗೋದು, ಮತ್ತೆ ಯಾವಾಗ ಬರೋದು?
ನಮ್ಮ ಪಯಣ ಸ್ಟಾರ್ಟ್. ಬರ್ತೀವಿ ಆದಷ್ಟು ಅಲ್ಲ, ಸಂಕ್ರಾಂತಿಗೆ ಬರ್ತೀನಿ ಸವಿತಾ.
ಮಗುನ ಎತ್ಕೊಂಬ.
ಅವಾಗ ಒಂದು ವಿಡಿಯೋ ಮಾಡೋಣ.
ಮಗುನ ಎತ್ಕೊಂಡು ಯಾವ ಕಳ್ಳ
ಹಾ, ಇವಾಗ ನೋಡಿ.
ಸಂಕ್ರಾಂತಿ
ಬರುವಾಗ್ಲೇ ಇಟ್ಕೊ.
ಅಲ್ಲ, ಇವಾಗ ಹಿಂಗ್ ಹೋಗ್ತೀರಾ, ಅದು ಮಗು ವಿಡಿಯೋ ಅದು
ಹೆಂಗಿರುತ್ತೆ ಸಂಕ್ರಾಂತಿಗೆ?
ಏನಿದು ಸಿನಿಮಾ ಸೀರಿಯಲ್ ಇದು?
ಅದು ಹಂಗೆ ಮಾಡ್ಬೇಕು ಅವಾಗ ಅವಾಗ.
ಇಲ್ಲಿ ಕಟ್ ಮಾಡಿ ಬರೋದು. ಇವು ನೋಡಿ, 3 ತಿಂಗಳ 9 ತಿಂಗಳ ಆಗೋಯ್ತು ಅಂತ ಅನ್ಕೊಂಡು.
ಅದು ಮುಂದಿನ ವರ್ಷದ ವಿಡಿಯೋ.
ನಡಿ.
ಬರೋಣ.
ಅದು ಆಫ್ ಆಗಲ್ಲ ಬಿಡು, ಕಿತ್ಬಿಡೋಣ.
ಸರಿ.
ನನ್ನನ್ನು ಬಿಟ್ಟ ಹೋಗ್ತವ್ರೆ
ಚೇಂಜ್ ಮಾಡಕ್ ಕೊಟ್ಟಿದ್ದೀನಿ, ಅಲ್ಲೇ ಹೋಗ್ಬಿಟ್ಟು ಆ ಕಡೆ ಅಲ್ಲಿ ಯಾವ ಊರ್ದಯ್ಯ? ನಾನು ಫೋನ್ ಇಟ್ಕೊಂಡ
ನೋಡೆ. ಮತ್ತೆ ಹೋಗಿ ಬಂದು ಹೋಗಿ ಬಂದು ಆಗ್ಬಾರ್ದು. ನಿಂದು ಎಲ್ಲಿದೆ ಫೋನು?
ಇದರಲ್ಲಿ.
ಸಂಕ್ರಾಂತಿ ಬಂದರೆ ಬನ್ರಿ.
ಏ, ನನ್ಗೊಂದು ಹೇಳ್ಬೇಕಾಗಿತ್ತು, ಕಟ್ಟಾಯ್ತಾ? ಚಾನಲ್ ಚೆನ್ನಾಗಿ ಓಡ್ಲಿ ಬರ್ಮಣ್ಣ.
ನಿನ್ಗೆ ಹೇಳೇ ಇಲ್ಲ ಯಾರಿಗೂ ಏನು ಚಾನಲ್ ನೋಡ್ರಿ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳಲೇ ಇಲ್ಲ.
ಅಯ್ಯೋ, ನಂಗೆ ಆ ಚಾನಲ್ಲೇ ಗೊತ್ತಿಲ್ಲ ಕಣ, ಇವಾಗಲೇ ಗೊತ್ತಾಗಿದ್ದು.
ನೋಡ್ರಿ ಹಿಂಗೆ ಇಂಥ ಫ್ರೆಂಡು ಇದು, ಫ್ರೆಂಡ್ ಇದು.
ಅದೇ ಹೇಳ್ತಾ ಇದ್ದೀನಿ, ನಮ್ಮ ಫ್ರೆಂಡ್ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಆಯ್ತಾ?
ಆಮೇಲೆ ಏನು ಮತ್ತೆ? ನೀ ಏನು ಮಾಡಬೇಡ.
ನಾನು ಮಾಡಿಲ್ಲ, ಮಾಡ್ತೀನಿ. ಒಂದು ಚಾನಲ್ ಮಾಡ್ತಾ ಇದ್ದೀನಿ, ಈ ಚಾನಲ್ಗೂ ಮಾಡೋಣ.
ಹಾಂ ಆಯಿತು, ಹುಷಾರಾ, ಫೋನ್ ಮಾಡ್ರಿ ಆಮೇಲೆ.
ಬರ್ಮಣ್ಣ ಸವಿತಾ ಊರಿಗೆ ಕರ್ಕೊಂಡು ಹೋದ್ಮೇಲೆ
ಬಾಯ್ ಬಾಯ್. ನೋಡ್ರಲ್ಲಿ ನೋಡ್ರಿ, ಡೈಲಿ ಹಂಗೆ ಕಾರಲ್ಲಿ ಕುತ್ಕೊಂಡು ನೋಡ್ತಾ ಇರಿ.
ಸವಿತಾ ಬಾ.
ನೀವು ಸುಮ್ಮನೆ ಕಾರ್ ಓಡಿಸ್ಕೊಂಡು ಮಾಡ್ತಾ ಇರಿ ಹಂಗೆ, ಪಕ್ಕ ಚೆನ್ನಾಗಿರುತ್ತೆ ಮಾತಾಡೋಕ್ಕೆಲ್ಲ ಕರೆಕ್ಟಾಗಿದೆ, ನಮಗೆ ಬರಲ್ಲ.
ಇದು ಬಾಯ್ ಕಣೆ, ಇದು ಎಲ್ಲ ಮಾತಾಡುತ್ತೆ ಇದು.
ಎಲ್ಲರದು ಬಾಯಿನೇ ಇರೋದು, ನಿಮ್ದು ಬಾಯಿ ಇಲ್ವಾ?
ಲಿಫ್ಟ್ ಹೆಂಗ್ ಕೊಡ್ತಾವ್ ನೋಡಿ ಇವಾಗ. ನನಗೈತೆ ಅಲ್ಲಿ ಏನಾದ್ರು ಯೂಸ್ ಆಯ್ತಾ? ಇದು ಎತ್ತಿ ಎತ್ತಿ ಕೊಡೋದು.
ನೋಡು ಹೆಂಗೆ ಈ ಥರ ಇರಬೇಕು ಫ್ರೆಂಡ್ ಅಂದರೆ. ನೀನು ಇದೀಯಾ? ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಬರ್ಮಣ್ಣ ಬರ್ತೀನಿ. ಸವಿತಾ ಬಾಯ್,
ಬಾಯ್, ಫೋನ್ ಮಾಡೆ ಹೋದ್ಮೇಲೆ.
ಮನೆಗೆ ಹೋಗಿ ಫೋನ್ ಮಾಡು.
ಹಾಂ ಬಾಯ್.
ಅದೇ ಹೋಗ್ಲಿ ಹೋಗಿ ಹೋಗಿ ಬಂದು ಅದೇನೋ ದೇವ್ರದ್ದು ಇರೋದು ಅದೇ ಅದಂತ್ರಿ. ಏನ್ರಿ? ಆಯ್ತು ಆಯ್ತು, ತೋರ್ ಬಾ ನೀವು.
ಬಾಯ್, ಹೋಗಿ ಬರ್ರಿ. ಇಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಫ್ರೆಂಡ್ ಯಾರು ಅಂತ, ಅವಳು ಝಾನ್ಸಿ ಅಂತ. ಇನ್ನೂ ಫ್ರೆಂಡ್ಸ್ ಇದ್ದಾರೆ, ನಾನು ಹಾಗೆ ಹೋಗ್ತಾ ಹೋಗ್ತಾ ನಿಮಗೆ ಪರಿಚಯ ಮಾಡಿಸ್ತೀನಿ. ಈ ವಿಡಿಯೋದಲ್ಲೆಲ್ಲ ಅವ್ರು ಯಾವಾಗ ಸಿಗ್ತಾರೋ ಅವಾಗ. ಹೋಳಿಗೆ ಊಟ ಜಾಸ್ತಿ ಆಗ್ಬಿಟ್ಟೈತೆ, ಗಂಟಲ್ಗೆ ಬರ್ತಾಯಿದೆ.
ಹೋಳಿಗೆ ಮಾಡಿದ್ದೆ ಅವ್ರು ಬರ್ತಾರೆ ಅಂತ. ಯಾಕಂದರೆ ಫಸ್ಟ್ ಮದುವೆ ಆದ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದಲ್ವ, ಹಾಗಾಗಿ ಪಾಯಸ ಅದು ಇದು ಮಾಡಿದ್ರೆ ಚೆನ್ನಾಗಿರಲ್ಲ, ಹಾಗತ್ತೆ ಒಬ್ಬಟ್ಟು ಮಾಡಿದ್ದೆ. ಹೋಳಿಗೆ ಮಾಡಿ ಪಲ್ಯ, ಅನ್ನ, ಸಾಂಬಾರು ಮಾಮೂಲಿ ಎಲ್ಲ ಇದ್ದೇ ಇರುತ್ತಲ್ವ, ಆ ಥರ ಎಲ್ಲ ಮಾಡಿದ್ವಿ. ಚೆನ್ನಾಗಿ ಊಟ ಮಾಡಿದ್ವಿ ಮೂರು ಜನ, ತುಂಬಾ ಖುಷಿ ಆಯಿತು. ಮೇನು ಅವರು ನಮ್ಮ ಮನೆಗೆ ಬಂದಿದ್ದಂತೂ ತುಂಬ ಖುಷಿ ಆಯಿತು. ನನ್ನ ಮನೆ ಚಿಕ್ಕದು, ಇಷ್ಟೇ ಇರೋದು ಮನೆ, ಆದ್ರೂ ಇಷ್ಟರಲ್ಲಿ ಅವ್ರು ಖುಷಿ ಪಟ್ಟು ಹೋಗ್ತಾರೆ ನೋಡು, ಅದು ನನಗೆ ತುಂಬ ಖುಷಿ ಆಗುತ್ತೆ. ಮನೆ ಚಿಕ್ಕದು, ಹಿಂಗೆ ಮುಖ ಆ ಥರ ಏನೂ ಮಾಡಿಲ್ಲ. ನಿಜವಾಗ್ಲೂ ನೀವೇ ನೋಡ್ತಿದ್ದಂಗೆ ಅವ್ರು ಎಷ್ಟು ಫ್ರೀಯಾಗಿ ಮಾತಾಡಿದ್ರು ಇಬ್ಬರು ಕೂಡ, ಗಂಡ ಹೆಂಡ್ತಿ ಹಂಗೆ ಎಷ್ಟು ಫ್ರೀಯಾಗಿದ್ದರು. ನನಗೆ ಅದು ತುಂಬ ಇಷ್ಟ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ ನನಗೆ. ಅವಳೇ ನನ್ನ ಬೆಸ್ಟ್ ಫ್ರೆಂಡು. ಇನ್ನೂ ಇದ್ದಾರೆ ಬೆಸ್ಟ್ ಫ್ರೆಂಡ್, ಅವಳೊಬ್ಬಳೇ ಇಲ್ಲ, ಇನ್ನೂ ಇದ್ದಾರೆ. ಟೈಮ್ ಬಂದಾಗ ಅವ್ರನ್ನ ತೋರಿಸ್ಕೊಂಡು ಹೋಗ್ತೀನಿ. Thank you Jhansi, ಬಂದು ಭೇಟಿಯಾಗಿ ಹೋಗಿದ್ದಕ್ಕೆ ತುಂಬಾ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಇಷ್ಟ ಆಗಿತ್ತು. ಮತ್ತೆ ನಾನು ನಾಳಿನ ವೀಡಿಯೋದೊಂದು ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ. Thank you so much ಎಲ್ಲರಿಗೂ ವೀಡಿಯೋ ನೋಡೋದಕ್ಕಾಗಿ. ಇದೇ ಥರ ವೀಡಿಯೋ ನೋಡ್ತಾ ಇರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.